ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಅವರನ್ನ ಕರೆತಂದಿದ್ದಾರೆ. ಕೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣ ವಿಚಾರಣೆ ಕೂಡ ಇದೆ. ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಲಯದಿಂದ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗತ್ತೆ. ಎಷ್ಟು ವರ್ಷ ಜೈಲನ್ನೋದಾಗಿ ಪ್ರಾಸಿಕ್ಯೂಷನ್ ಪರ ಬಿ ಎನ್ ಜಗದೀಶ್ ಅವರು ವಾದವನ್ನು ಮಾಡ್ತಾರೆ. ಹತ್ತು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆಗಬೇಕನ್ನೋದಾಗಿ ಜಗದೀಶ್ ಅವರು ಪ್ರಾಸಿಕ್ಯೂಷನ್ ಪರ ವಾದವನ್ನು ಮಾಡ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ಗೆ ಆಗಮಿಸಿದ್ದಾರೆ. ಅಲ್ಲಿ ವಿಚಾರಣೆ ಆಗತ್ತೆ. ಹಾಗಾಗಿ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ, ಮಾಜಿ ಸಂಸದರು, ಎಷ್ಟು ವರ್ಷ ಅವರಿಗೆ ಜೈಲಾಗುತ್ತೆ, ಜೀವನ ಪರ್ಯಂತ ಜೈಲಲ್ಲಿ ಇರ್ತಾರಾ ಅಥವಾ ಹತ್ತು ವರ್ಷಕ್ಕಿಂತ ಹೆಚ್ಚಾಗುತ್ತಾ, ನ್ಯಾಯಾಧೀಶರು ಯಾವ ತೀರ್ಪನ್ನ ಕೊಡ್ತಾರೆ ಅನ್ನೋದನ್ನ ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಗೊತ್ತಾಗುತ್ತೆ. ಅವೆಲ್ಲ ವಿಚಾರ ಕೋರ್ಟಿಗೆ ಬಂದಿದ್ದಾರೆ. ಈಗ ಪ್ರಾಸಿಕ್ಯೂಷನ್ ಪರ ಜಗದೀಶ್ ಅವರು ನ್ಯಾ ವಾದವನ್ನ ಮಾಡಲಿದ್ದಾರೆ. ಅವರು ಕೂಡ ಹೇಳ್ತಾರೆ, ಅವರು ಕೂಡ ಅಪೀಲ್ ಮಾಡ್ತಾರೆ, ಜಾಸ್ತಿ ಶಿಕ್ಷೆ ಆಗಬೇಕು. ಸಾಮಾನ್ಯವಾಗಿ ಅದೇ ರೀತಿಯಾದಂಥ ವಾದಗಳು ಹೋಗುತ್ತೆ. ಬಿ ಎನ್ ಜಗದೀಶ್ ಅವರು ವಾದ ಮಾಡ್ತಾರೆ ಪ್ರಾಸಿಕ್ಯೂಷನ್ ಪರವಾಗಿ. ಅವ್ರ ಪರ ಇರುತ್ತೆ ಯಾವಾಗ್ಲೂ ಕೂಡ, ಹತ್ತು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆ ಆಗ್ಲೇಬೇಕು ಅನ್ನೋದಾಗಿ ನ್ಯಾಯಾಧೀಶರ ಮುಂದೆ ಮನವಿ ಮಾಡ್ತಾರೆ. ಮತ್ತೆ ಏನೇನು ಸಾಕ್ಷಿಗಳಿತ್ತು, ಯಾವೆಲ್ಲ ಅಂಶಗಳನ್ನ ಪರಿಗಣಿಸಬೇಕು, ಎಂತ ಸೆನ್ಸಿಟಿವ್ ಕೇಸ್ ಇದು, ಮತ್ತೊಂದು ಕಡೆಯಲ್ಲಿ ಈ ಪ್ರಕರಣಗಳ ಏನೇನಾಗಿದೆಯಲ್ಲ, ಅವರು ಆ ಸಂದರ್ಭದಲ್ಲಿ ಸಂಸದರಾಗಿದ್ರು, ಈಗ ಮಾಜಿ ಸಂಸದರು, ಓರ್ವ ಜನಪ್ರತಿನಿಧಿಯಾಗಿ ಇಂಥ ಕೃತ್ಯವನ್ನ ಎಸಗಿದ್ದಾರೆ, ಅದಕ್ಕೆ ಪೂರಕವಾಗಿರುವಂತಹ ಸಾಕ್ಷಿ ಇದೆ, ಕೋರ್ಟ್ ಕೂಡ ಅದನ್ನ ಪರಿಗಣಿಸಿದೆ, ಹಾಗಾಗಿ ಗರಿಷ್ಠ ಮಟ್ಟದ ಶಿಕ್ಷೆಯನ್ನೇ ಕೊಡಬೇಕಾಗತ್ತೆ ಅನ್ನುವಂತ ವಾದವನ್ನ ಸಹಜವಾಗಿ ನ್ಯಾಯಾಧೀಶರ ಮುಂದೆ ಮಾಡ್ತಾರೆ. ಹಾಗಾಗಿ ಇದನ್ನ ಪರಿಗಣಿಸಿದಂತ ನ್ಯಾಯಾಧೀಶರು ಯಾವ ತೀರ್ಪನ್ನ ಕೊಡ್ತಾರೆ, ಕನಿಷ್ಠವಾಗಿ ಒಂದು ಹತ್ತು ವರ್ಷನ ಅಥವಾ ಜೀವಿತಾವಧಿಯ ಶಿಕ್ಷೆ ಪ್ರಕಟ ಆಗತ್ತಾ ಅನ್ನೋದಕ್ಕೆ ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಗೊತ್ತಾಗುತ್ತೆ. ಕೋರ್ಟಿಗೂ ಕೂಡ ಹಾಜರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಏನಾಗುತ್ತೆ, ಕಳೆದ ಹದಿನಾಲ್ಕು ತಿಂಗಳಿನಿಂದ ಸೆರೆಮನೆ ವಾಸದಲ್ಲೇ ಇದ್ರು, ಸಾಕಷ್ಟು ಬಾರಿ ಬೇಲ್ಗೂ ಕೂಡ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಸ್ಥಳ ಮಹಜರು ಪ್ರಕ್ರಿಯೆ ಆಗುತ್ತೆ, ಸಾಕ್ಷಿಗಳನ್ನ ಕಲೆ ಹಾಕ್ತಾರೆ, ಮತ್ತೆ ಮತ್ತೆ ವಿಚಾರಣೆ ನಡೆಯುತ್ತೆ. ಬಟ್ ಕೊನೆಗೂ ಕೂಡ ಅವರ ಮೇಲಿದ್ದಂತ ಮಹತ್ವರವಾದಂತ ಗಂಭೀರವಾಗಿರುವಂತ ಪ್ರಕರಣ ಹಾಸನದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಸಂಚಲನ ಕ್ರಿಯೇಟ್ ಆಗಿತ್ತು. ಯಾವಾಗ ಈ ಪ್ರಕರಣ ಆಯಿತು, ಅದು ಕೂಡ ಕಳೆದ ಲೋಕಸಭೆಯ ಚುನಾವಣೆಯ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ ಆಗಿದ್ದಂತ ಪ್ರಕರಣ ಇದು. ಚುನಾವಣೆ ಹಿಂಗಿಂಗ್ ಮತ ಹಾಕ್ತಿದ್ದಂತೆ ಮತ್ತೆಲ್ಲೂ ಕಾಣಿಸ್ಕೊಳ್ಳಲ್ಲ, ಜರ್ಮನಿಗೆ ಹೋಗ್ತಾರೆ, ಮತ್ತೆ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿ ಮತ್ತೊಂದಿಷ್ಟು ಕಾನೂನು ಸಂಕಷ್ಟಗಳು ಅವರನ್ನ ಸುತ್ತುಕೊಂಡು ಅದಾದ ನಂತರ ಅವರು ವಾಪಸ್ ಬರ್ತಿದ್ದಂತೆ ವಿದೇಶದಿಂದ ಅವರನ್ನ ಅಧಿಕಾರಿಗಳು ಅಲ್ಲೇ ಏರ್ಪೋರ್ಟ್ ಅಲ್ಲೇ ವಶಕ್ಕೆ ಪಡೆದು ಯಾವಾಗ ಕರ್ಕೊಂತಾರೆ, ಅಂದಿನಿಂದ ಪ್ರಕರಣ ಬೇರೆ ಬೇರೆ ಸ್ವರೂಪ ಪಡ್ಕೊಳ್ಳುತ್ತೆ. ಈ ಪ್ರಕರಣದಲ್ಲಿ ಅವರ ಕುಟುಂಬಕ್ಕೂ ಕೂಡ ಕಾನೂನು ಸಂಕಷ್ಟ ಎದುರಾಗತ್ತೆ. ಅದಾಂತರ ನಂತರ ಷರತ್ತುಬದ್ಧ ಜಾಮೀನುಗಳ ಮೇಲವಾಗಿ ಹೊರಬರ್ತಾರೆ. ಬಟ್ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಪ್ರಕರಣದಲ್ಲಿ ಎಷ್ಟು ವರ್ಷ ಜೈಲಾಗುತ್ತೆ, ಯಾವ ಪ್ರಮಾಣದ ಶಿಕ್ಷೆ ಅವರಿಗಾಗತ್ತೆ ಅನ್ನೋದು ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ನಿಂದ ನ್ಯಾಯಾಧೀಶರು ವರ್ಡಿಕ್ಟ್ ಅನ್ನ ಕೊಡ್ತಾರೆ. ಆ ಮೂಲಕವಾಗಿ ಈಗಾಗಲೇ ಒಂದು ಕಡೆಯಲ್ಲಿ ರಾಜಕೀಯ ಜೀವನಕ್ಕೆ ದೊಡ್ಡ ಮಟ್ಟದ ಕಪ್ಪು ಚುಕ್ಕಿ ಆಗಿದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದ್ರೆ ಅವ್ರು ಇನ್ನೇನು ಆರೋಪಿ ಅಲ್ಲ, ಅವರು ಈ ಪ್ರಕರಣದ ಅಪರಾಧಿ. ರಾಜಕೀಯವಾಗಿ ಮುಗೀತು, ಮತ್ತೆ ಬೇರೆ ಹೇಳೋಂಗಿಲ್ಲ. ಬಟ್ ಯಾವ ಪ್ರಮಾಣದ ಶಿಕ್ಷೆ ಆಗತ್ತೆ, ಏನು ಎತ್ತ, ಯಾಕಂದ್ರೆ.